ಇವರು ಅವಶ್ಯಕತೆಗೋಸ್ಕರ, ರಾಜಕಾರಣಿಗಳ ಕಮಿಷನ್ಗೋಸ್ಕರ ರೂಪಿಸಕ್ಕಂಥ ಕಾರ್ಯಕ್ರಮಗಳು. ಆಮೇಲೆ ಶಾಶ್ವತವಂತ ನೀರಾವರಿ ತಂದು ನಿಮಗೆ ಕೊಟ್ರೆ ಅವ್ರಿಗೇನ್ ಬಂತು? ಶಾಶ್ವತ ನೀರಾವರಿ ಯೋಜನೆ ಇವತ್ತು ರೂಪ್ ಇದು ಇಷ್ಟೇ ಗುಟ್ಟು ಏನಿಲ್ಲ. ಅದು ಅವ್ರಿಗೂ ಆಸೆ ಇದೆ, ಶಾಶ್ವತ ನೀರಾವರಿ ತರ್ಬೇಕಂತ ಆಸೆ ಐತೆ. ಬಟ್ ಇಷ್ಟೇ ಗುಟ್ಟು, ಶಾಶ್ವತ ನೀರಾವರಿ ಯೋಜನೆ ಇವತ್ತು ರೂಪಿಸಿದ್ರೆ ಅದನ್ನ ಚಾಲ್ತಿ ವರ್ಷಕ್ಕೆ 10 ವರ್ಷ ಆಗುತ್ತೆ. 10 ವರ್ಷ ಆಯ್ತಂದ್ರೆ ನೀವೆಲ್ಲ ಮುರ್ತೋದ್ರೆ ಓಟ್ಗಳಾಗಲ್ಲ. ಅದಕ್ಕೆ ಇವತ್ತು ಯಾವ್ದಾದ್ರು ಕೋಲ್ ಮಟ್ಟ ಕೊಟ್ಬಿಟ್ಟು ಫೋಟೋ ಹಿಡ್ಕೊಂಡು ಮರ್ಸೋದು ನಿಮ್ಗೆಲ್ಲ ಹೇಳೋದು, ಕೋಲ್ ಇದು ಫ್ರೀ ಯೋಜನೆ ಕೊಟ್ರೆ ಆ ಯೋಜನೆ ಈ ಯೋಜನೆ ಎಲ್ಲ ಶಾರ್ಟ್ ಅಂಡ್ ಚಿಕ್ಕ ಚಿಕ್ಕ ಯೋಜನೆಗಳು. ಇವತ್ತು ಯೋಜನೆ ಕೊಟ್ಟರೆ ನಾಳೆ ಪೇಪರ್ಗೆ ಬರ್ಬೇಕು ಅಂತ ಯೋಜನೆ ಮಾತ್ರ. ಆಮೇಲೆ ನಾವು ಹಂಗೆ ಇದ್ದೀವಿ, ನಾವು ಯಾರು ಪ್ರಶ್ನೆ ಮಾಡೋ ರೀತಿಲ್ಲ, ಅದನ್ನ ಹೊಗಳ್ಕೊಂಡು ನಾವು ಇದ್ದೀವಿ. ಅದು ನಮ್ದಲ್ಲೂ ತಪ್ಪಿದೆ. ನಾವೇನು ಯಾವ ಕಡೆಯಿಂದ ಸರಿ ಮಾಡ್ಬೇಕಂತ ಅರ್ಥ ಆಗ್ತಾ ಇಲ್ಲ ವ್ಯವಸ್ಥೆಯನ್ನು. ವ್ಯವಸ್ಥೆ ಮೊದಲು ಕೆಟ್ಟಿರೋದೇ ನಮ್ಮಿಂದ, ವ್ಯವಸ್ಥೆ ಕೆಡಿಸ್ತಾ ಇರೋದೇ ನಾವು. ಹಾಗಾಗಿ ಎಲ್ಲಾ ಕಡೆಯಿಂದ ವ್ಯವಸ್ಥೆ ಕೆಡ್ತಾ ಇದೆ. ಇರ್ಲಿ, ಇನ್ನು ಮುಂದಾದ್ರೂ ಸರಿಪಡಿಸ್ಕೋಣ. ಆಗಿರೋದು ಮಾತಾಡ್ತಾ ಹೋದ್ರೆ ಮಾತಾಡ್ತಾ ಇರ್ಬೇಕು ಅನಿಸುತ್ತೆ. ಮತ್ತು ಮುಂದೆ ಏನಾಗಬೇಕು ಅನ್ನೋ ವಿಚಾರ ಬಗ್ಗೆ ನಾವು ಮುಂದೆ ಹೋಗ್ಬೇಕು. ಆಗಿರೋದನ್ನ ಆಗಿರೋ ತಪ್ಪುಗಳನ್ನ ಮಾತಾಡ್ತಾ ಇದ್ರೆ ಮಾತಾಡ್ತಾ ಇರ್ಬೇಕು ಅನ್ಸುತ್ತೆ. ಇನ್ನ ಏನೇನೋ ಹೇಳ್ಬೇಕನ್ಸ್ತದೆ, ವ್ಯವಸ್ಥೆ ಬಗ್ಗೆ ಹೇಳ್ಬೇಕನ್ಸ್ತದೆ, ಸಂಘಟನೆ ಬಗ್ಗೆ ಹೇಳ್ಬೇಕನ್ಸ್ತದೆ, ಹೋರಾಟದ ಬಗ್ಗೆ ಮತ್ತು ಮತ್ತು ಮಾತಾಡ್ಬೇಕನ್ಸ್ತದೆ. ಹೋರಾಟಗಳು ಕೋಲಾರ ಜಿಲ್ಲೆಯಲ್ಲಿ ಹಾಸ್ಯಾಸ್ಪದವಾಗಿ ನಡೆಯೋದಂತ ನೋಡ್ಬೇಕು, ಈ ಕಣ್ಣಾರ ನೋಡ್ಬೇಕನ್ಸ್ತದೆ. ಒಂದ್ ಟೈಲಿ ಅಣ್ಣ ರಾಜ್ಯಾಧ್ಯಕ್ಷ ಹೇಳ್ತಾನೆ, ಈ ಕೋಲಾರ ಜಿಲ್ಲೆ ಟವಲ್ ಹಾಕಕ್ಕೆ ಭಯ ಅಣ್ಣ ಒಂದ್ಸರಿ. ಹೆಂಗ್ ಗೊತ್ತಾ, ಇವಾಗ ಟವಲ್ ಹಾಕ್ಯವನೆ ನಮ್ ತೆಲುಗಲ್ಲಿ ಒಂದು ಮಾತಾಡೋದು, ಇವತ್ತು ಎಂತ ಸಂಪಾದನೆ ಅಂದ್ಬಿಡ್ತಾರಣ್ಣ. ಅಂದ್ರೆ ಇವತ್ತು ಎಷ್ಟೋ ಸಂಪಾದನೆ ಟವಲ್ ಹಾಕಿದ್ರೆ, ಅಷ್ಟಿಲ್ದ್ರ ಓದ್ತಾವನ, ಏನ್ ಕೋಲಾರ್ಗೆ ಹೋಗ್ತಾವನ ಗಾಡಿ ಎತ್ಕೊಂಡು, ಆಮೇಲೆ ಪೆಟ್ರೋಲ್ ಎಲ್ಲಿ ಬರ್ಬೇಕು ಇವನ್ಕ? ಟವಲ್ ಹಾಕಿದ್ರೆ ಇವತ್ತು ಕೊಟ್ರೆ ಯಾವ್ದೋ ಮಂಜು ಗಿರಾಕಿ ಕೊಟ್ಟೆ ಇವತ್ತು ಅನ್ನೋ ಮಟ್ಟದಲ್ಲಿ ಹೋರಾಟಗಳನ್ನ ಯಾರು ಸೀರಿಯಸ್ ಆಗಿ ನೋಡೋ ಮಟ್ಟದಲ್ಲಿ ಇಲ್ಲ. ಹೋರಾಟಗಾರನ ದಾರಿಲಿ ಹೋಗ್ತಾ ಇದ್ದಾನಪ್ಪ, ಅವನಿಗೊಂದು ಗೌರವ ಕೊಡೋಣ, ಕರೆಸಿ ಕೂರಿಸಿ ಒಂಚೂರು ಮಾತಾಡೋಣ ಅನ್ನೋ ಮಟ್ಟ ಜನರಲ್ಲಿ ಆ ಭಾವನೆಯನ್ನು ನಾವು ಮಾಡಿಲ್ಲ, ಆ ಭಾವನೆಯನ್ನು ನಾವು ತುಂಬಿಸಿಲ್ಲ. ಯಾವ ಯಾವ ಭಾವನೆಯನ್ನು ತುಂಬಿಸಿದೀವಿ ಅಂದ್ರೆ, ಇವನು ಯಾವನೋ ಬಂದವಲ್ಲ ಸ್ವಾಮಿ ಶಾಲು ಹಾಕ್ಯಂಡಪ್ಪ, ಇವ್ನು ಪೋಸ್ಟ್ ಏ ಎಲ್ಲ ಹಾಕಿ ತಿರ್ಕಿರ ಶಾಲೆಗೆ ಹೋಗ್ಬಿಡ್ಲಿ ಇವನು ಅನ್ನೋ ಮಟ್ಟಕ್ಕೆ ಬಂದದ್ದು ಕೋಲಾರ ಜಿಲ್ಲೆಯೆಲ್ಲ. ನಾನು ವಿಷಾದವಾಗಿ ಹೇಳ್ತಾ ಇದ್ದೀನಿ, ಯಾರು ಯಾರೋ ಅನ್ನತೆ ಭಾವಿಸ್ಬೇಡಿ. ಆ ಮಟ್ಟಕ್ಕೆ ಆಗಿದಿಲ್ಲ, ಹಾಗೆ ಒಪ್ಕೊಂತೀರಾ? ನೀವು ಹಳ್ಳಿಯಿಂದ ಶಾಲು ಹಾಕೊಂಡು ನಗರಕ್ಕೆ ಬರುವಾಗ ನಿಮ್ಮ ಹಳ್ಳಿಗಳಲ್ಲಿ ಮಾತಾಡ್ಕೊಳ್ತಾರಿಲ್ಲ, ಓ ಇವತ್ತು ಯಾವ್ದೋ ಸಂಪಾದನೆ ಉಪಯೋಗ ಅಂತ. ಅಂದ್ರೆ ಆ ಮಟ್ಟಕ್ಕೆ ನಮ್ಮ ಮುಂದೆ ಮಾಡ್ತಕ್ಕಂಥ ಹೋರಾಟಗಳು, ಹೋರಾಟ ಅಂತ ಪಟ್ಟ ಕಟ್ಕೊಂಡವ್ರು, ಸುಮ್ಮನೆ ಸಂಘಟನೆ ಅಂತ ನಾವು ಹೆಸರು ಬರೋದು ಬೇಡ, ಸಂಘಟನೆಗಳಂತೂ ಪಟ್ಟ ಕಟ್ಕೊಂಡವ್ರು ಅವರು, ಸಂಘಟನೆಗಳ ಮುಖವಾಡ ಹಾಕೊಂಡವರು. ಅದಕ್ಕೆ ಕಾರಣ ಕೂಡ ನಾವೇ. ಯಾಕಂದ್ರೆ ನಾವು ಹಳ್ಳಿಗಳಲ್ಲಿ ಕುತ್ಕೊಂಡ್ವಿ.
ನಾವು ಏನ್ ಸಜ್ಜನರು ಪ್ರಬುದ್ಧರು ಅಂತ ಹೇಳ್ಕೊಂಡಿದ್ದೀರೋ, ನಾವು ಸೋಂಬೇರಿಗಳು. ನಾವು ಸೋಂಬೇರಿತನ ಮಾಡಿ ಹಳ್ಳಿಗಳಲ್ಲಿ ಕುತ್ಕೊಂಡ್ವಿ. ಅವ್ರು ಚಾಲಕ್ ಹುಷಾರು, ಡೈಲಿ ಗಾಡಿ ಓಡಾಡ್ಕೊಂಡು ಈ ಹೆಸರು ತಂದಿಕ್ಕಿದ್ರು ನಮಗೆ. ಯಾಕಂದ್ರೆ ನಮ್ಗೆ ತೋಟಗಳಪ್ಪ, ಹೋಗೋರು ಯಾರಪ್ಪ, ಇವಾಗ ಕಳೆ ಹೊರಿಬೇಕು, ಟಮಾಟ ಬಿಡಿಸ್ಬೇಕು, ಇವಾಗ ಆಲೂಗಡ್ಡೆ ಕ್ಯಾರೆಟ್ ಕೇಳ್ಬೇಕು, ಕ್ಯಾರೆಟ್ ಬೇರೆ ರೇಟ್ ಬೇರೆ ಡೌನ್ ಆಗ್ಬಿಡ್ತು ಇವಾಗ. ಈ ಆಲೋಚನೆ ನಮಗೆ, ಅವ್ರಿಗೆ ಅದೇನು ಅವಶ್ಯಕತೆ ಇಲ್ಲ. ಬೆಳಿಗ್ಗೆ ಒಂದು ಕಾರ್ ಅಂತ ಒಂದು ತಹಸೀಲ್ದಾರ್ಗೆ ಒಂದು ಅರ್ಜಿ ಹಾಕ್ದ, ನಾಳೆ
ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇವತ್ತು ಖಾಸಗೀಕರಣ ಮಾಡ್ತೀವಿ ಅಂತ ಹೇಳ್ತಾರೆ. ಖಾಸಗೀಕರಣ ಮಾಡ್ಲಿ, ಬರ್ಲಿ, ನೋಡೋಣ. ಯಾವ ಸರ್ಕಾರ ಮಾಡುತ್ತೋ ನೋಡ್ತೀವಿ ನಾವು. ತಾಕತ್ತಿದ್ರೆ ರೈತ ಸಂಘದವರು, ರೈತರು ತಾಕತ್ತಿದ್ರೆ ನೋಡ್ತೀವಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಿಮ್ಮ ಎದುರಿಗೆ ಹೇಳ್ತಾ ಇದ್ದೇನೆ. ಬರಗಾಲ ಬಂದಿದೆ, ಸರ್ಕಾರನೇ ಹೇಳಿದೆ ಬರಗಾಲದಲ್ಲಿ ಸಾಲ ವಸೂಲಿ ಮಾಡಬೇಡ್ರಿ ಅಂತ ಹೇಳಿ. ಆದ್ರೆ ಬ್ಯಾಂಕ್ನವರು, ಸಣ್ಣ ಹಣಕಾಸು ಸಂಸ್ಥೆಯವರು ಇವತ್ತು ಸಾಲ ವಸೂಲಿ ತೊಂದರೆ ಕೊಡ್ತಾ ಇದ್ದಾರೆ. ನೀವೇನು ಮಾಡಬೇಡಿ, ಯಾರು ಸಾಲ ವಸೂಲಿ ಬರ್ತಾರೋ ಅವ್ರು ಊರು ಕಂಬ ಕಟ್ಟಾಕ್ರಿ, ಅಲ್ಲಿ ರೈತ ಸಂಘಕ್ಕೆ ತಿಳಿಸ್ರಿ ಸಾಕು ಅಷ್ಟೇ, ಇನ್ನೇನೇನು ಮಾಡಕ್ ಹೋಗ್ಬೇಡ್ರಿ ನೀವು. ಅದಕ್ಕೆ ಯಾಕೆ ಹೆದರ್ತೀರಿ ನೀವು? ಅವೆಲ್ಲ ನಾವೇ ಜಾರಿ ಮಾಡೋದು. ಹಿಂದೆ ಬಗರ್ಕುಂ ಸಾಗುವಳಿ ಕೊಡ್ಲಿಲ್ಲ. ಇವತ್ತೇನಾದ್ರು ಬಗರ್ಕುಂ ಸಾಗುವಳಿ ರೈತರ ಬಳಿ ಉಳಿದಿದ್ದಾವೆ ಅಂದ್ರೆ ಅವತ್ತು ಅರಣ್ಯ ಇಲಾಖೆಯವರಿಗೆ ಗಿಡ ನೆಡಕ್ ಬಿಡದೇ ಇರೋ ಕಾರಣಕ್ಕೋಸ್ಕರ ಇವತ್ತು ಬಗರ್ಕುಂ ಸಾಗುವಳಿ ಉಳಿದಿದ್ದಾವೆ. ಅವತ್ತು ಹಕ್ಕುಪತ್ರ ಕೊಡ್ಲಿಲ್ಲ ಸರ್ಕಾರಗಳು, ರೈತ ಸಂಘ ಹಕ್ಕುಪತ್ರ ಕೊಟ್ವಿ. ಜೆ ಎಚ್ ಪಟೇಲ್ ಮುಖ್ಯಮಂತ್ರಿ ಆಗಿದ್ರು. 88ರಲ್ಲಿ ಕುಂಸಿ ಅಂತ ಒಂದು ಸಭೆ ಒಳಗಡೆ ನಾನು, ನಂಜುಂಡಸ್ವಾಮಿ, ಸುಂದರೇಶ್ ಅವರು, ಎಚ್ ಎಸ್ ರುದ್ರಪ್ಪನವರು ಒಂದು ಸಭೆ ಒಳಗಿದ್ವಿ. ಬಗರ್ಕುಂ ಸಾಗುವಳಿದಾರರು 5,000 ಜನ ಸೇರಿದ್ರು. ಪಟೇಲ್ ಒಂದು ಹೇಳಿಕೆ ಬಂದಿತ್ತು ಪತ್ರಿಕೆಯಲ್ಲಿ, ಪರ್ಯಾಯ ಸರ್ಕಾರ ಮಾಡ್ತಾ ಇದ್ದಾರೆ ರೈತ ಸಂಘದವರು, ಎಚ್ಚರ, ನಿಮ್ಮ ಮೇಲೆ ಕ್ರಮ ತಗೊಳ್ಬೇಕಾಗುತ್ತೆ ಅಂತ. ನಂಜುಂಡಸ್ವಾಮಿ ಹೇಳಿದ್ರು, ಏ ಪಟೇಲ, ತಾಕತ್ತಿದ್ರೆ ನಮ್ಮನ್ನು ಇಲ್ಲಿ 5,000 ಜನ ಸೇರಿದಾರಲ್ಲ, ಇವ್ರನ್ನ ಬಂಧಿಸು ತಾಕತ್ತಿದ್ರೆ ಅಂತ ಹೇಳಿ ಆ ಸಭೆಯಲ್ಲೇ ಚಾಲೆಂಜ್ ಹಾಕಿದ್ರು. ಇವತ್ತು ಯಾವ ಸರ್ಕಾರನೂ ಕೂಡ ರೈತರನ್ನ ಬಡವ್ರನ್ನ ಎದುರಕೊಂಡು ಬದುಕಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ನೀರಾವರಿ ಕೆಸಿ ಎತ್ತಿನೊಳೆ ನೀರಾವರಿನೂ ಅಷ್ಟೇ ನೋಡಿ, ಚಿಕ್ಕಮಗಳೂರು ಮತ್ತೆ ಹಾಸನದವ್ರು ಒತ್ತಾಯ ಜಾಸ್ತಿ ಆಯ್ತು, ಅವ್ರ ಚಳವಳಿ ಜಾಸ್ತಿ ಆಯ್ತು, ಅಲ್ಲಿ ತಗೊಂಡು ಹೋದ್ರು. ನೀವು ಮತ್ ಪುನಃ ಒಗ್ಗಟ್ಟಾಗಿ ಹೋರಾಟ ಮಾಡಿದ್ರೆ, ಚಳವಳಿ ಮಾಡಿದ್ರೆ ನಿಮ್ ಕೋಲಾರಕ್ಕೂ ನೀರು ಬರುತ್ತೆ. ನೀವು ಮಲಿಕೊಂಡ್ರೆ ಕೋಲಾರಕ್ಕೆ ನೀವು ನೀರು ಕಾಣ್ಲಿಕ್ಕೆ ಸಾಧ್ಯನೇ ಇಲ್ಲ ತಿಳ್ಕೊಳ್ರಿ. ಅದಕ್ಕಾಗಿಯೇ ಇವತ್ತು ಈ ಸಮಾವೇಶ ಮಾಡ್ತಾ ಇರ್ತಕ್ಕಂಥದ್ದು. ಮಲೆನಾಡಿನಲ್ಲಿ, ಶಿವಮೊಗ್ಗದಲ್ಲಿ ಕೆಲವು ಪರಿಸರ ತಜ್ಞರು ಎತ್ತಿನೊಳೆ ನೀರು ಕೊಡಬಾರ್ದು ಅಂತಕ್ಕಂಥ ಒಂದು ಮೀಟಿಂಗ್ ಮಾಡಿದ್ರು. ಲಾಕಪ್ನಲ್ಲಿ ಹಿಂಸೆ ಅನುಭವಿಸಿದೀವಿ. ಧರಣಿ ಕೂತ್ರು ಬೆಳಿಗ್ಗೆ 10 ಗಂಟೆ ಕೂತ್ರು ಸಂಜೆ 5 ಗಂಟೆ ತನಕ ನಾ ಜಾಗ ಬಿಟ್ಟು ಕದ್ಲಿಲ್ಲ. ಉಪವಾಸ ಸತ್ಯಾಗ್ರಹ ಅಂದ್ರೆ ನೀರು ಕುಡ್ದಿಲ್ಲ, ಊಟನೂ ಮಾಡಿಲ್ಲ. ಆ ತರ ಚಳವಳಿ ನಾವೇನಾದ್ರು ಹಮ್ಮಿಕೊಂಡ್ರೆ ನೀವು ಯಾವ ರೀತಿ ಚಳವಳಿ ಮಾಡ್ತೀರಿ ಅಂತ ಯೋಚನೆ ಮಾಡಿ ಸ್ವಲ್ಪ. ಇವತ್ತು ಕೃಷಿ ಕಾಯ್ದೆಗಳು ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಸಂಯುಕ್ತ ಕಿಸಾನ್ ಮೋರ್ಚಾ ಅಡಿಯಲ್ಲಿ ಏನು ಹೋರಾಟ ಮಾಡಿದ್ವಿ, ಉತ್ತರ ಇಂಡಿಯಾದ ಕೆಲವು ರಾಜ್ಯಗಳ ಹೋರಾಟ, ಉತ್ತರ ಪ್ರದೇಶ, ಪಂಜಾಬ್, ಹರಿಯಾಣ, ಅಲ್ಲಿ ರೈತರು ಹೆಚ್ಚು ಭಾಗವಹಿಸಿದ್ರು. ನಾವು ಕೂಡ ಅವ್ರು ಏನ್ ಕರೆ ಕೊಡ್ತಾರೋ ಪ್ರತಿಯೊಂದು ಕಾರ್ಯಕ್ರಮದಲ್ಲೂ ಕೂಡ ನಾವು ಭಾಗವಹಿಸಿದೀವಿ. ಇವತ್ತು ನರೇಂದ್ರ ಮೋದಿ ಸರ್ಕಾರನ ಅಲುಗಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥದನ್ನ ಪ್ರತಿಯೊಬ್ಬರು ಹೇಳ್ತಾ ಇದ್ರು. ನೀವು ಮನ್ಸು ಮಾಡಿದ್ರೆ ರೈತರು ನರೇಂದ್ರ ಮೋದಿ ಸರ್ಕಾರನೇ ಬಗ್ಸಿ 3 ಕೃಷಿ ಕಾಯ್ದೆನು ವಾಪಸ್ ತರುವಂತ ಕೆಲಸ ಮಾಡಿದ್ವಿ ಅವತ್ತು ನೋಡಿ. ಇನ್ನು ಕರ್ನಾಟಕದಲ್ಲಿ ಆಗಿಲ್ಲ. ಕಾಂಗ್ರೆಸ್ ಸರ್ಕಾರ, ಸಿದ್ದರಾಮಯ್ಯ ಸರ್ಕಾರ ಪಕ್ಷ ಪ್ರಣಾಳಿಕೆಯಲ್ಲಿ ಹೇಳಿದ್ರು 3 ಕೃಷಿ ಕಾಯ್ದೆನ ವಾಪಸ್ ತರ್ತೀವಿ ಅಂತ. APMC ಕಾಯ್ದೆ ಒಂದನ್ನ ವಾಪಸ್ ತಗೊಂಡಿದ್ದಾರೆ. ಇನ್ನು ಭೂ ಸುಧಾರಣಾ ಕಾಯ್ದೆ ವಾಪಸ್. ಈ ಜಪ್ತಿ ಅದನ್ನ ಹೈಕೋರ್ಟಲ್ಲಿ ಹಾಕಿ ಯಾರೇನು ವಸ್ತು ಜಪ್ತಿ ಮಾಡಬಾರ್ದು ಅಂತ ಹೇಳಿದೆ. ನಮ್ಮ ಹತ್ರ ಪಟ್ಟಿ ಇದೆ, ಏನೇನು ಜಪ್ತಿ ತರಾಸ್ತಿ ಜಪ್ತಿ ಮಾಡಂಗಿಲ್ಲ, ಹೈಕೋರ್ಟ್ನಲ್ಲೂ ಮಾಡಿಸಿದೀವಿ. ಆ ಜಪ್ತಿ ಮಾಡಿ ಸಾಮಾನುಗಳನ್ನು ತಗೊಂಡೋಗಿ ಕಂದಾಯ ಇಲಾಖೆ ಅಧಿಕಾರಿಗಳು ಮನೇಲಿದ್ರೆ ಅವನು ಕೂಡ ಹೊಚ್ಕೊಂಡು ಮೆರವಣಿಗೆ ಮಾಡ್ಕೊಂಡು ತಗೊಂಡೋಗಿ ಅವ್ರಿಗೆ ರೈತರಿಗೆ ಕೊಟ್ಟಿದ್ದೀವಿ. ಸೊಸೈಟಿಯಾಗಿದ್ದ ವಸ್ತುಗಳನ್ನ ಪಾತ್ರೆ ಪಡಗ ಎಲ್ಲ ವಸ್ತು ದವಸ ಧಾನ್ಯನ ಹೊತ್ಕೊಂಡೋಗಿ ವಾಪಸ್ ಮೆರವಣಿಗೆ ಮಾಡ್ಕೊಂಡು ಅವನು ಕೂಡ ಸೊಸೈಟಿ ಸೆಕ್ರೆಟರಿ ಕೂಡ ಕೊಡಿಸಿದೀವಿ. ಯಾವ ಸರ್ಕಾರ ಯಾವ ರಾಜಕಾರಣಿ ಮಾಡ್ತಾರೆ ನನ್ನ ಪ್ರಶ್ನೆ ಇದನ್ನ. ಅದೇನಾದ್ರು ಮಾಡಕ್ ಸಾಧ್ಯ ಆದ್ರೆ ಸಂಘಟನೆಯಿಂದ ಮಾತ್ರ ಸಾಧ್ಯ, ಚಳವಳಿಯಿಂದ ಮಾಡಕ್ ಮಾತ್ರ ಸಾಧ್ಯ. ಇವತ್ತು ಆಧಾರ್ ಕಾರ್ಡ್ ಜೋಡಣೆ ಮಾಡಬಾರ್ದು ಅಂತ ನಾವು ರೈತ ಸಂಘ ಒತ್ತಾಯ ಮಾಡಿದ್ವಿ.
ಎಲ್ಲ ಮೆಸ್ಕಾಂ, ಹೆಸ್ಕಾಂ ಎಲ್ಲ ಇಲಾಖೆಯವರು ಕೂಡ ನೀವು ಆಧಾರ್ ಕಾರ್ಡ್ ಜೋಡಣೆ ಮಾಡದೆ ಹೋದ್ರೆ ನಿಮ್ ಸಬ್ಸಿಡಿ ನಿಲ್ಲಿಸ್ತೀವಿ, ಕರೆಂಟ್ ನಿಲ್ಲಿಸ್ತೀವಿ ಅಂತ ಹೇಳಿ ಭಯ ಹುಟ್ಟಿಸಿ ಕೆಲವರ ಹತ್ರ ನಮ್ಮ ಅಂಜುಬರು ರೈತರು ಇರ್ತಾರಲ್ಲ, ಅವ್ರ ಹತ್ರನ ಜೋಡಣೆ ಮಾಡಿಸ್ಕೊಂಡ್ರು. ಇವತ್ತು ಇಂದಿರಾ ಖಾತೆ ಮಂತ್ರಿ ಇವತ್ತು ಹೇಳಿದ್ದಾರೆ, ಯಾರು ಮಾಡದೇ ಇದ್ರು ಕೂಡ ನಿಮಗೆ ಸಬ್ಸಿಡಿ ರದ್ದು ಮಾಡಲ್ಲ, ಕರೆಂಟ್ ನಿಲ್ಸಲ್ಲ ಅಂತ ಹೇಳಿ ಇವತ್ತು ಹೇಳಿದ್ದಾರೆ. ಅದು ಯಾರಿಗೆ ಸೇರ್ತಕ್ಕಂಥದ್ದು? ಇವತ್ತಿನ ಕಾಂಗ್ರೆಸ್ನ ಮಂತ್ರಿಗಲ್ಲ.